ಇದು ಒಂದಲ್ಲ ಎರಡಲ್ಲ, 7 ಗ್ರಾಮಗಳ ದೊಡ್ಡ ಹಬ್ಬ. ಹೌದು, ಇದು ಏಳೂರಬ್ಬ.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ವ್ಯಾಪ್ತಿಗೆ ಒಳಪಡುವ
ತೂಬಿನಕೆರೆ, ಅದಂಗೆರೆ, ದೇವರ ಮಲ್ಲನಾಯಕನಹಳ್ಳಿ, ಬಳ್ಳೇಕೆರೆ, ಇಷ್ಟು ಗ್ರಾಮದ ಗ್ರಾಮಸ್ಥರು ಸೇರಿ ಅದ್ದೂರಿಯಾಗಿ ಆಚರಿಸುವ ಹಬ್ಬ ಶ್ರೀ ಪಟ್ಟಲದಮ್ಮನ ಹಬ್ಬ.
ದೇವರ ಮಾದಹಳ್ಳಿ ಹಾಗೂ ದೇವರಹಳ್ಳಿ ಈ ಅದ್ದೂರಿ ಹಬ್ಬ, ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ
ಇದೇ ತಿಂಗಳ ದಿನಾಂಕ 18, 19, 20ರ ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ ಬಲು ವಿಜೃಂಭಣೆಯಿಂದ ನೆರವೇರಲಿದೆ. ಹಾಗಾಗಿ ಸರ್ವರು ಕೂಡ ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಏಳೂರು ಹಬ್ಬದ ವಿಶೇಷತೆ ಏನಪ್ಪಾ ಅಂತ ನೀವು ಕೇಳೋದಿತ್ತು ಅಂತಂದ್ರೆ, ದೇವಲಾಪುರ ಹೋಬಳಿ ಮಟ್ಟಕ್ಕೆ ಇಷ್ಟು ಊರುಗಳು ಸೇರಿಕೊಂಡು ಅದ್ದೂರಿಯಾಗಿ ಆಚರಿಸುವ ಹಬ್ಬ ಇದಾಗಿದೆ. ಇದೇ ತಿಂಗಳ ದಿನಾಂಕ 18ನೇ ತಾರೀಕು ಶುಕ್ರವಾರ ರಾತ್ರಿ ತೂಬಿನಕೆರೆ ಪಟ್ಟಲದಮ್ಮ
ದೇವಸ್ಥಾನದ ಮುಂಭಾಗ ಸರಿಸುಮಾರು 10-11 ಗಂಟೆಗೆ
ಕೊಂಡ ಹಚ್ಚೋದ್ರ ಮುಖಾಂತರ ಹಬ್ಬ ಶುರುವಾಗುತ್ತೆ. ಸರಿಸುಮಾರು ಮಧ್ಯರಾತ್ರಿ 2 ಗಂಟೆಯೊಳಗೆ 7 ದೇವರುಗಳು ಕೂಡ ತಮ್ಮ ತಮ್ಮ ಊರುಗಳಲ್ಲಿ ಹೂವಂಬಾಳೆ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ತೂಬಿನಕೆರೆ ಗ್ರಾಮಕ್ಕೆ ಬಂದು ಅಷ್ಟು ದೇವರುಗಳ ಪೂಜಾ ತಳಿಯನ್ನು ಹೊತ್ತುಕೊಂಡು ತಮಟೆ, ಡೊಳ್ಳು, ಪಟಾಕಿ, ನಗಾರಿ ಸದ್ದಿನೊಂದಿಗೆ.